ನಮಸ್ಕಾರ ವೀಕ್ಷಕರೇ, CRK ಕ್ರಿಯೇಷನ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಾನಿವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ, ನೀವೆಲ್ಲರೂ ಕೇಳೋದೇನಪ್ಪಾ ಅಂದ್ರೆ ಸಾಲ ಬೇಗ ತೀರ್ಸೋದು ಹೇಗೆ, ಹಾಗೆ ದುಡ್ಡನ್ನ ಸೇವ್ ಮಾಡೋದು ಹೇಗೆ ಅಂತ ನೀವು ಕೇಳ್ತಾ ಇರುವಂತಹ ಪ್ರಶ್ನೆಗೆ ಇದೊಂದು ರಾಮಬಾಣ ಅಂತಾನೆ ಹೇಳ್ಬೋದು ಅಥವಾ ಎಕ್ಸ್ಪರ್ಟ್ ಸೊಲ್ಯೂಷನ್ ಅಂತಾನೆ ಹೇಳ್ಬೋದು. ನಾನು ಏನ್ ಹೇಳಿದ್ದೀನಿ ಅದನ್ನ ಫಾಲೋ ಮಾಡ್ಕೊಂಡು ಹೋದ್ರೆ ಆದಷ್ಟು ಬೇಗ ಸಾಲ ತೀರಿಸ್ತೀರಾ, ಹಾಗೆ ಆದಷ್ಟು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಸೇವ್ ಮಾಡೋದನ್ನ ಕಲ್ತ್ಕೋತೀರಾ. ನಿಮ್ಗೆಲ್ಲರಿಗೂ ಇರುವಂತಹ ಡೌಟ್ ಏನು ಅಂತ ಹೇಳೋದಾದ್ರೆ, ಕೋಟ್ಯಾಧೀಶ್ವರರು ಅಥವಾ ಅಷ್ಟೊಂದು ದೊಡ್ಡ ಬಿಸ್ನೆಸ್ ಮಾಡ್ತಿರೋರೆಲ್ಲ ಅಷ್ಟೊಂದು ಕೋಟಿ ಸಾಲ ಮಾಡಿರ್ತಾರೆ, ಆದ್ರೂ ಅದನ್ನ ಹೇಗೆ ಮ್ಯಾನೇಜ್ ಮಾಡಿ ಲಕ್ಸುರಿಯಸ್ ಲೈಫ್ನ ಲೀಡ್ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ನಿಮ್ಗೆಲ್ಲರಿಗೂ ಕಾಡೇ ಕಾಡುತ್ತೆ. ಅವ್ರ ಹತ್ರ ಫಿನಾನ್ಷಿಯಲ್ ಎಕ್ಸ್ಪರ್ಟ್ಸ್ಗಳಿರ್ತಾರೆ ಗೈಡ್ ಮಾಡೋದಿಕ್ಕೆ. ಹಾಗಾಗಿ ಸಾಲ ತಗೊಂಡ್ರೆ ಅದನ್ನ ಹೇಗೆ ರೀಪೇಮೆಂಟ್ ಮಾಡ್ಬೋದು, ಕಮ್ಮಿ ಇಂಟ್ರೆಸ್ಟ್ ಹೇಗೆ ಬರುತ್ತೆ, ಯಾವುದ್ರ ಮೂಲಕ ನಾವು ಸಾಲ ಮಾಡಬಹುದು, ಹೇಗೆ ಸಾಲ ಮಾಡಿದ್ರೆ ನಮಗೆ ಫ್ರೀ ಇಂಟ್ರೆಸ್ಟ್ ಸಿಗುತ್ತೆ, ಎಷ್ಟೆಷ್ಟು ಸಬ್ಸಿಡಿ ಸಿಗುತ್ತೆ, ಇದೆಲ್ಲವೂ ಕೂಡ ಅವ್ರಿಗೆ ಗೈಡೆನ್ಸ್ ಅಂತಾನೆ ಮಾಡೋದಕ್ಕೆ ಫಿನಾನ್ಷಿಯಲ್ ಎಕ್ಸ್ಪರ್ಟ್ಗಳು ಅವ್ರ ಹತ್ರ ಇರ್ತಾರೆ. ಆದ್ರೆ ಈಗ ನಮ್ಮ ಜೀವನ ಅಂತ ಬಂದಾಗ ನಾವೇ ಸಾಲ ಮಾಡಿರ್ತೀವಿ, ನಾವೇ ಟ್ಯಾಕ್ಟಿಕಲ್ ಆಗಿ ಅಥವಾ ಬುದ್ಧಿನ ಉಪಯೋಗಿಸಿ ಏನ್ ಮಾಡಬೇಕು, ಸಾಲನ ತೀರಿಸಬೇಕು. ಹಾಗೆ ಬರುವಂತಹ ಅಮೌಂಟ್ ಏನಿದೆ ಅಥವಾ ನಮ್ಮ ಇನ್ಕಮ್ನ ಪ್ರತಿ ತಿಂಗಳು ಏನ್ ಸಂಬಳ ಬರುತ್ತೆ, ಸ್ಯಾಲರಿ ಬರುತ್ತೆ, ಅದರಲ್ಲೇ ನಾವೇನ್ ಮಾಡಬೇಕು, ಉಳಿಸ್ಬೇಕಾಗತ್ತೆ ಅಥವಾ ಸೇವಿಂಗ್ ಮಾಡಬೇಕಾಗತ್ತೆ ನಮ್ಮ ಫ್ಯೂಚರ್ಗೆ ಅಥವಾ ನಮ್ಮ ಕನಸುಗಳನ್ನ ನನ್ಸ್ ಮಾಡ್ಕೊಳ್ಳೋದಕ್ಕೆ. ಅದನ್ನ ಹೇಗ್ ಮಾಡ್ಬೋದು ಅಂದ್ರೆ, ಮೊದಲನೇದು ತುಂಬಾನೇ ಇಂಪಾರ್ಟೆಂಟ್ ಅಂದ್ರೆ, ದಯವಿಟ್ಟು ಎಲ್ಲರೂ ಪ್ರತಿ ತಿಂಗಳು ಅಥವಾ 2 ತಿಂಗಳಿಗೆ ಒಂದು ಬಜೆಟ್ನ ಮಾಡೋದನ್ನ ಕಲ್ತ್ಕೊಳ್ಳಿ. ಇಷ್ಟು ಸಾಲ ಇದೆ, ಇಲ್ಲೇ ಹೋಗಬೇಕು, ಇಷ್ಟು ಸಾಲ ತೀರ್ಸಿದ್ರೆ ಈ ತಿಂಗಳು ಇಷ್ಟು ಸಾಲ ಕಮ್ಮಿ ಆದ್ರೆ ಇಷ್ಟು ತಿಂಗಳ ಒಳಗಡೆ ನಾನು ಇಷ್ಟು ಸಾಲನ ತೀರಿಸಬಹುದು ಅನ್ನುವಂತಹ ಒಂದು ಬಜೆಟ್ನ ಮಾಡ್ಕೊಳ್ಳಿ. ಹಾಗೆ ನೀವು ಬಜೆಟ್ ಸಾಲ ತೀರ್ಸೋದಕ್ಕೆ ಹೇಗೆ ಬಜೆಟ್ ಮಾಡ್ತೀರಾ, ಹಾಗೆ ಮನೆ ಖರ್ಚುಗಳಿಗೂ ಕೂಡ ನೀವು ಬಜೆಟ್ ಮಾಡ್ತಾ ಹೋದ್ರೆ ಎಲ್ಲೆಲ್ಲೋ ಹೇಗೇಗೋ ಆಗ್ತಾ ಇರುವಂತಹ ಖರ್ಚುಗಳು ಕಮ್ಮಿ ಆಗುತ್ತೆ. ಆ ಖರ್ಚನ್ನ ಕೂಡ ನೀವು ಸಾಲ ತೀರ್ಸೋದಕ್ಕೆ ಇನ್ವೆಸ್ಟ್ ಮಾಡ್ಕೋಬಹುದು, ಅಥವಾ ನೀವು ಸೇವ್ ಮಾಡ್ತೀನಿ ಅಂದ್ರೆ ಸೇವ್ ಮಾಡೋದಕ್ಕೆ ಇನ್ವೆಸ್ಟ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಹೇಗೆ ಬೇಕು ಹಾಗೆ ಖರ್ಚಾಗೋದಕ್ಕೆ ಶುರುವಾಗುತ್ತೆ. ನೀವು ಬರೀ ಒಂದೇ ಒಂದು ತಿಂಗಳು ನಾನು ಹೇಳಿರುವಂತಹ ಈ ರೂಲ್ಸ್ಗಳನ್ನ ಫಾಲೋ ಮಾಡಿದ್ರೆ ಸಾಕು, ನಿಮಗೆ ನಿಮ್ಮ ಜೀವನದಲ್ಲಿ ಆಗುವಂತಹ ವ್ಯತ್ಯಾಸಗಳನ್ನ ನೀವು ಕಂಡ್ಕೋತೀರಾ. ಮೊದಲನೇದು ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಬಜೆಟ್ ಮಾಡೋದು. ದಯವಿಟ್ಟು ಬಜೆಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ತಿಂಗಳು ನಾನು ಇಷ್ಟೇ ಖರ್ಚು ಮಾಡಬೇಕು ಅಂತ ಸ್ಟಿಕ್ ಆನ್ ಆಗಿ ಒಂದು ತಿಂಗಳು 2 ತಿಂಗಳು ಕಷ್ಟ ಆಗುತ್ತೆ, ಮೂರನೇ ತಿಂಗಳಿಂದ ನೀವು ಜಾಸ್ತಿನೇ ಉಳಿಸೋದಕ್ಕೆ ಶುರು ಮಾಡ್ತೀರಾ. ಇನ್ನ ಮತ್ತೊಂದು ಏನು ಅಂದ್ರೆ, ಏನ್ ಖರ್ಚು ಮಾಡಿದಿರಾ ದಯವಿಟ್ಟು ಬರೀರಿ. 1 ರೂಪಾಯಿ ಖರ್ಚು ಮಾಡಿದ್ರು ಬರೆಯೋದನ್ನ ಕಲ್ತ್ಕೊಳ್ಳಿ. ನಿಮಗೆ ಗೊತ್ತೇ ಆಗಲ್ಲ ನಾನು ಎಲ್ಲಿ ಖರ್ಚು ಮಾಡ್ತಾ ಇದ್ದೀನಿ ಅಂತ.
ಇವತ್ತು ನೀವು ಬರೆದ್ರೆ ನಾಳೆ ದಿನ ಆ ಪ್ಲೇಸಿಗೆ ಹೋದ ತಕ್ಷಣ ನಿಮಗೆ ನೆನಪಾಗುತ್ತೆ, ನಿನ್ನೆ ಇದೇ ಖರ್ಚಿಗೋಸ್ಕರನೇ ನನ್ನ ಬಜೆಟ್ ಮೀರ್ ಹೋಗಿತ್ತು, ಈ ಖರ್ಚನ್ನ ಕಮ್ಮಿ ಮಾಡಿದ್ರೆ ನನ್ನ ಬಜೆಟ್ ತಕ್ಕ ಹಾಗೆ ಬರುತ್ತೆ, ನನ್ನ ಸಾಲ ಬೇಗ ತೀರ್ಸುತ್ತೆ, ಅಥವಾ ನಾನು ಸೇವ್ ಮಾಡಬಹುದು ಜಾಸ್ತಿ ದುಡ್ಡನ್ನ ಅನ್ನೋದು ನಿಮಗೆ ಮೆಮೊರಿಗೆ ಆಟೋಮೆಟಿಕಲಿ ಬರುವಂಥದ್ದು. ಸೊ ದಯಮಾಡಿ ನೀವು ಮಾಡ್ತಾ ಇರುವಂತಹ ಪ್ರತಿಯೊಂದು ಖರ್ಚನ್ನ ಬರೆಯೋದನ್ನ ಮರಿಬೇಡಿ. 2 ದಿನ ಕಷ್ಟ ಆಗುತ್ತೆ ಬರೆಯೋದಕ್ಕೆ, ನಿಮಗೆ ಏನ್ ಖರ್ಚು ಮಾಡ್ತಿದ್ದೀರಾ ಅದನ್ನ ಬರೆಯೋದಕ್ಕೆ ನಿಮಗೆ ಕಷ್ಟ ಆಗುತ್ತೆ, ಅದನ್ನ ಒಪ್ಕೋತೀನಿ. 2 ದಿನ ಬರೀರಿ ಸಾಕು, ಅಥವಾ 3 ದಿನ ಬರೀರಿ ಸಾಕು. 4ನೇ ದಿನ ನೀವೇ ಬರೆಯೋದಕ್ಕೆ ಶುರು ಮಾಡ್ತೀರಾ, ಅಷ್ಟು ಖರ್ಚು ಮಾಡಿದೀನಿ. ಇವತ್ತು ನೀವು 10 ರೂಪಾಯಿ ಖರ್ಚು ಮಾಡಿರ್ತೀರಾ, ನಾಳೆ 20 ರೂಪಾಯಿ ಖರ್ಚು ಮಾಡ್ತೀರಾ, ನಾಡಿದ್ದು ಆಟೋಮೆಟಿಕಲಿ ನಿಮ್ಮ ಖರ್ಚು ಮತ್ತೆ 10 ರೂಪಾಯಿಗೆ ಬರುತ್ತೆ, ಆಚೆ ನಾಡಿದ್ದು ಆಟೋಮೆಟಿಕಲಿ ಖರ್ಚು 5 ರೂಪಾಯಿಗೆ ಬರುತ್ತೆ. ಆವಾಗ ನೀವು ಬರ್ತಿರೋದನ್ನ ನೋಡಿ ನಿಮಗೆ ಖುಷಿ ಆಗುತ್ತೆ, ಎಲ್ಲೆಲ್ಲಿ ಉಳಿಸ್ಬೋದು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಹೇಳ್ತೀನಿ, ತಿಪ್ಪೆಗೆಸೆದ್ರು ತಪ್ಪದೆ ಲೆಕ್ಕ ಇಡು ಅಂತ ಹೇಳ್ತಾರೆ ದೊಡ್ಡವರು. ಹಾಗೆ ಏನೇ ಖರ್ಚು ಮಾಡಿದ್ರು ಭಿಕ್ಷುಕರಿಗೆ ನೀವು ದಾನ ಮಾಡ್ತಿದ್ದೀರಾ ಅಂದ್ರೂ ಅದನ್ನ ಬರ್ದಿಡೋದನ್ನ ಕಲೀರಿ. ಆವಾಗ ನೀವು ಸಾಲ ತೀರಿಸ್ಬೇಕಾ ಅಥವಾ ನಿಮ್ಮ ಫ್ಯೂಚರ್ ಅಲ್ಲಿ ಸೇವ್ ಮಾಡಿ ಏನಾದ್ರೂ ಅಚೀವ್ ಮಾಡ್ಕೋಬೇಕಾ, ನಿಮ್ ಗೋಲ್ನ ರೀಚ್ ಮಾಡ್ಬೇಕಾ, ಖಂಡಿತವಾಗ್ಲೂ ಆಗುತ್ತೆ. ಅದಾದ ಮೇಲೆ ಮೂರನೇದೇನಪ್ಪಾ ಅಂದ್ರೆ, ದಯವಿಟ್ಟು ನಿಮ್ಮ ಜೀವನ ಶೈಲಿನ ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗತ್ತೆ. ನೀವು ದುಡ್ಡನ್ನ ಉಳಿಸ್ಬೇಕು ಅಂತ ಅಂದ್ರೆ ನೀವು ಇವಾಗ ಏನ್ ಜೀವನ ಶೈಲಿ ಫೇಸ್ ಮಾಡ್ತಾ ಇದ್ದೀರಾ ಹಾಗೆ ಇರೋದಕ್ಕೆ ಸಾಧ್ಯ ಇಲ್ಲ. ಅಲ್ಪ ಸ್ವಲ್ಪ ಬದಲಾವಣೆಗಳು ಆಗ್ಲೇಬೇಕು. ಆದಾಗ ಮಾತ್ರ ನೀವು ಇನ್ನು ನಿಮ್ಗೆ ಏನ್ ಗೋಲ್ ಇದೆಯಾ ಅಥವಾ ಸಾಲ ಇದೆಯಾ ಅದನ್ನ ತೀರ್ಸೋದಕ್ಕೆ ಸಾಧ್ಯ. ಯಾವುದನ್ನೇ ಕೆಲಸ ಮಾಡಬೇಕು ಅಂದ್ರೆ ನೀವು ಹೇಗಿರ್ತೀರಾ ಹಾಗೆ ನಿಮ್ ಕೆಲಸಗಳು ಆಗೋದಿಲ್ಲ. ನೀವು ನಿಮ್ ಕೆಲಸಗಳನ್ನ ಸಾಧಿಸ್ಬೇಕು ಅಂತ ಅಂದ್ರೆ ನಿಮ್ಮ ಜೀವನ ಶೈಲಿಯಲ್ಲಿ ಕೆಲವೊಂದು ಬದಲಾವಣೆಗಳಾಗ್ಲೇಬೇಕಾಗತ್ತೆ. ಸಂದರ್ಭಗಳು ಬಂದಾಗ ನೀವು ಖರ್ಚನ್ನ ಕಮ್ಮಿ ಮಾಡುವಂಥದ್ದಾಗಿರ್ಬೋದು, ಅನಾವಶ್ಯಕವಾಗಿ ನೀನೇನೋ ಖರ್ಚು ಮಾಡ್ತಿರ್ತೀರಾ, ಆ ಖರ್ಚನ್ನ ಕಮ್ಮಿ ಮಾಡುವಂಥದ್ದಾಗಿರ್ಬೋದು, ಇದನ್ನ ಮಾಡಬೇಕು. ಮತ್ತೊಂದು ಸ್ಮಾರ್ಟ್ ಪ್ಲಾನ್ ಅಂದ್ರೆ ಅವಾಯ್ಡ್ ಲಕ್ಸುರೀಸ್ ಥಿಂಗ್. ನೀವೆಲ್ಲ ಏನ್ ಲಕ್ಸುರಿ ಥಿಂಗ್ಸ್ಗಳನ್ನ ಪರ್ಚೇಸ್ ಮಾಡ್ತಿದ್ದೀರಾ, ದಯವಿಟ್ಟು ಸ್ವಲ್ಪ ದಿನಗಳ ಕಾಲ ಅಥವಾ ನಿಮ್ಮ ಗೋಲ್ನ ಅಚೀವ್ ಮಾಡೋ ತನಕ ಅಥವಾ ನಿಮ್ಮ ಸಾಲ ತೀರೋವರೆಗೂ ಆದಷ್ಟು ಕಮ್ಮಿ ಮಾಡಿ. ತೀರಾ ಲಕ್ಸುರಿ ಹೋಟೆಲ್ಸ್ಗಳನ್ನ ಪ್ರಿಫರ್ ಮಾಡುವಂಥದ್ದಾಗಿರ್ಬೋದು ಅಥವಾ ಲಕ್ಸುರಿ ಫೋನ್ಸ್, ಕಾರ್, ಬೈಕ್ ಈ ಥರದನ್ನ ಪ್ರಿಫರ್ ಮಾಡೋದಕ್ಕಿಂತ ಅವಶ್ಯಕತೆ ಏನಿದೆ ಅದನ್ನ ಮಾತ್ರ ಪ್ರಿಫರ್ ಮಾಡೋದನ್ನ ಕಲ್ತ್ಕೊಳ್ಳಿ. ಆಗ ಸಾಲ ಬೇಗ ತೀರಿಸ್ಬೋದು ಅಥವಾ ನೀವು ದುಡ್ಡನ್ನ ಜಾಸ್ತಿ ಸೇವ್ ಮಾಡ್ಬೋದು. ಹಾಗೆ ಎಮರ್ಜೆನ್ಸಿ ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ಎಮರ್ಜೆನ್ಸಿ ಫಂಡ್ ಕೂಡ ತುಂಬಾ ಇಂಪಾರ್ಟೆಂಟು. ಎಮರ್ಜೆನ್ಸಿ ಫಂಡಿಗೆ ಅಂತ ನೀವು ಸಾಲ ತೀರಿಸ್ತಾ ಇದ್ರೂ ಕೂಡ ಮಿನಿಮಮ್ 3ರಿಂದ 4 ಅಥವಾ 4ರಿಂದ 5 ತಿಂಗಳು ಆಗೋವರೆಗೂ ನೀವು ಕೆಲಸ ಕಳ್ಕೊಂಡ್ರು 4ರಿಂದ 5 ತಿಂಗಳು ನಿಮ್ಮ ಜೀವನ ನಡೆಯೋ ಅಷ್ಟು ಮಟ್ಟಕ್ಕೆ ಫಂಡ್ನ ಸೇವ್ ಮಾಡಿಟ್ಕೊಳ್ಳಿ. ಇಲ್ಲಾಂದ್ರೆ ಜೀವನ ಈಗಿನ ಪ್ರಪಂಚದಲ್ಲಂತೂ ತುಂಬಾ ಅನ್ಸರ್ಟೈನಿಟಿ ಇರೋದ್ರಿಂದ ಆಕಸ್ಮಿಕವಾಗಿ ಏನ್ ಬೇಕಾದ್ರೂ ಆಗ್ಬೋದು. ಆ ಕಾರಣಕ್ಕೋಸ್ಕರ 4ರಿಂದ 5 ತಿಂಗಳು ನಿಮ್ಮ ಎಮರ್ಜೆನ್ಸಿ ಫಂಡ್ ಏನಿದೆ, ದುಡ್ಡನ್ನ ಖರ್ಚಿಗೆ ಏನ್ ಬೇಕೋ ಅದನ್ನ ನಿಮ್ಮ ಹತ್ರ ಇಟ್ಕೊಳ್ಳಿ. ಅದಾದ್ಮೇಲೆ ಸೇವ್ ಮಾಡ್ತಿರೋ ಅಥವಾ ಅದಾದ್ಮೇಲೆ ನೀವು ಸಾಲ ತೀರಿಸ್ತಿರೋ ಅಥವಾ ಅದಾದ್ಮೇಲೆ ನಿಮ್ಗೇನೋ ಎಮರ್ಜೆನ್ಸಿಯಾಗಿ ಖರ್ಚು ಮಾಡಬೇಕು, ಅದನ್ನ ಮಾಡ್ಕೊಳ್ಳಿ. ಸೇವ್ ಮಾಡೋದು ಎಸ್ಪೆಷಲಿ ಎಮರ್ಜೆನ್ಸಿ ಪರ್ಪಸ್ಸಿಗೆ ಸೇವ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದಿಷ್ಟು ನಿಮ್ಮ ಫಿನಾನ್ಷಿಯಲ್ ಪ್ಲಾನ್. ಇದನ್ನ ನೀವು ಫಾಲೋ ಮಾಡಿ ನೋಡಿ. ಬರೀ ಒಂದೇ ಒಂದು ತಿಂಗಳು ಇದನ್ನ ಫಾಲೋ ಮಾಡಿ ನೋಡಿ. ನೆಕ್ಸ್ಟ್ ಮಂತಿಂದ ನೀವೇ ಫಿನಾನ್ಷಿಯಲ್ ಎಕ್ಸ್ಪರ್ಟ್ ಆಗೋಗ್ತೀರಾ. ನಿಮ್ಮ ಫ್ರೆಂಡ್ಸ್ಗೆಲ್ಲ ನೀವೇ ಗೈಡ್ ಮಾಡೋದಕ್ಕೆ ಶುರು ಮಾಡ್ತೀರಾ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳು ಕೂಡ ಇದೇ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ, ಅವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. Thank you.